ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾವೇರಿ ಲಕ್ಷ್ಮೀನೇ ಸಾಯಿಸೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕಾವೇರಿಯವರ ಕುತಂತ್ರಕ್ಕೆ ಇಲ್ಲಿ ಲಕ್ಷ್ಮಿ ಬಲಿಯಾಗಿ ಬಿಡ್ತಾಳ ಅಥವಾ ಕೀರ್ತಿನೇ ಮಗದೊಮ್ಮೆ ಲಕ್ಷ್ಮಿ ಪ್ರಾಣವನ್ನು ಉಳಿಸೋದ್ರಲ್ಲಿ ಯಶಸ್ವಿ ಆಗ್ತಾಳ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ವೈಷ್ಣವ್ ಎಷ್ಟು ಹತ್ರ ಆಗಿದ್ದಾರೆ ಅಂದರೆ ಒಬ್ರಿಗೊಬ್ರು ಬಿಟ್ಟಿಲ್ಲ ಬಿಟ್ಟಿರಲಾರದಷ್ಟು ಹತ್ರ ಆಗಿದ್ದಾರೆ. ವೈಷ್ಣವ್ ಲಕ್ಷ್ಮಿನ ಅಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಇದರ ನಡುವೆ ಕಾವೇರಿ ಕುತಂತ್ರ ಯಶಸ್ವಿಯಾಗಿದೆ. ಇಲ್ಲಿ ಲಕ್ಷ್ಮಿ ಆಶ್ರಮದಲ್ಲಿ ಉಳ್ಕೊಂಡ್ಲು. ಕಾವೇರಿಯವರು ನನ್ನ ಮಗ ನನ್ನ ಕಪಿಮುಷ್ಟಿಗೆ ಸಿಕ್ತಾ ಅಂತ ಖುಷಿಪಟ್ಟರು. ಆದರೆ ಎಷ್ಟೊತ್ತು ಆ ಖುಷಿ, ಜಸ್ಟ್ ಕ್ಷಣ ಮಾತ್ರಕ್ಕೆ. ಯಾಕಂದರೆ ಆ ಒಂದು ಖುಷಿ ತುಂಬ ಹೊತ್ತು ಉಳಿಲಿಲ್ಲ. ಅದಕ್ಕೆ ಕಾರಣ ವೈಷ್ಣವ್ ಮತ್ತು ಲಕ್ಷ್ಮಿಯ ಆ ಒಂದು ಬಾಂಧವ್ಯ ಅಂತಾನೆ ಹೇಳ್ಬೋದು. ತನ್ನಿಂದಾಗಿ ತನ್ನ ಮದುವೆ ಆಗೋದಕ್ಕೆ ಲಕ್ಷ್ಮಿ ಇಷ್ಟೆಲ್ಲ ಪಾಡ್ಪಡಬೇಕಾಗಿದೆ ಅನ್ನೋ ಒಂದು ನೋವು ವೈಷ್ಣವನ್ನ ಎಂದೂ ಕಾಡ್ತಾ ಇತ್ತು. ಆದರೆ ಈಗಲೂ ಕೂಡ ಆ ಒಂದು ಕಾಡುವಿಕೆ ಹಾಗೆ ಇದೆ. ತನ್ನ ಲೈಫ್ ಸ್ಪಾಯ್ಲ್ ಆದರೂ ಪರವಾಗಿಲ್ಲ, ಬಟ್ ಲಕ್ಷ್ಮೀನಂತೂ ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಲಕ್ಷ್ಮಿ ಅಂತ ಒಂದು ಪರಿಸ್ಥಿತಿಲಿ ನಾನು ಯಾವುದೇ ಫಂಕ್ಷನ್ನು ಮಾಡೋದಿಲ್ಲ, ಯಾವುದೇ ಕಾನ್ಸರ್ಟ್ನು ಅಟೆಂಡ್ ಮಾಡೋದಿಲ್ಲ ಅಂತ ವೈಷ್ಣವ್ ಪಟ್ಟು ಹಿಡ್ಕೊಂಡು ಕೂತ್ತಾರೆ. Because ಹಿಂದೆ ಒಂದು ಇವೆಂಟ್ ಒಂದು ಪ್ರೋಗ್ರಾಮ್ ಇತ್ತು, ಬಟ್ ವೈಷ್ಣವ್ ಅದಕ್ಕೆ ಹೋಗ್ತಿಲ್ಲ. ವೈಷ್ಣವನ ಒಂದು ಭವಿಷ್ಯಕ್ಕೆ ಆ ಒಂದು ಕಪ್ಪು ಚುಕ್ಕೆ ಅನ್ನೋದು ಬರತ್ತೆ ಅಂತ ಗೊತ್ತಿದ್ರು ಕೂಡ ವೈಷ್ಣವ್ ಲಕ್ಷ್ಮಿನೇ ಆಯ್ಕೆ ಮಾಡ್ಕೊಂಡಿದ್ದಾನೆ. ಇತ್ತ ಕಡೆ ಇವೆಂಟ್ ಅವರು ಒಂದು ಬೆದರಿಕೆ ಕೂಡ ಹಾಕ್ತಾರೆ, ನಿಮ್ಮನ್ನ ಬ್ಯಾನ್ ಮಾಡ್ತೀವಿ ಅಂತ. ಈ ಕಡೆ ಕಾವೇರಿಯವರು ಹೇಳಿದ್ರು ವೈಷ್ಣವ್ ಆ ಒಂದು ಲೈಫನ್ನು ಬಿಟ್ಕೊಡೋಕೆ ತಯಾರಿದ್ದೇನೆ ಹೊರತು ಲಕ್ಷ್ಮಿನಲ್ಲ. ಲಕ್ಷ್ಮಿಗೋಸ್ಕರ ಅವನು ಮನೆ ಬಿಟ್ಟು ಕೂಡ ಹೊರಡೋಕೆ ನಿಂತಿದ್ದಾನೆ. ಈ ಕಡೆ ಯಾರು ಎಷ್ಟೇ ಹೇಳಿದ್ರು ಕೂಡ ಇಲ್ಲ, ಲಕ್ಷ್ಮಿ ಜೊತೆನೇ ವಾಪಸ್ ಮನೆಗೆ ಬರ್ತೀನಿ, ಲಕ್ಷ್ಮಿಯವರು ಇರೋ ತನಕ ಅಲ್ಲೇ ನಾನು ಕೂಡ ಇರ್ತೀನಿ, ಅಲ್ಲಿವರೆಗೂ ನನಗೆ ಇಲ್ಲಿ ನೆಮ್ಮದಿಯಾಗಿರೋಕೆ ಸಾಧ್ಯ ಇಲ್ಲ, ನಾನು ಕೂಡ ಅಲ್ಲೇ ಹೋಗ್ಬಿಡ್ತೀನಿ. ನನ್ನ ಮದುವೆ ಆಗಿದ್ದ ಒಂದೇ ಒಂದು ಕಾರಣಕ್ಕೆ ಅವರು ಇಷ್ಟೆಲ್ಲ ನೋವು ಅನುಭವಿಸ್ತಿದ್ದಾರೆ, ಆ ಒಂದು ಗಿಲ್ಟ್ ನನ್ನನ್ನು ಕಾಡ್ತದೆ, ನಾನು ಹೋಗ್ತೀನಿ ಅಂತ ಹೇಳಿ ಹೊರಟೆ ಬಿಟ್ಟ. ಈ ಕಡೆ ಗೊಂಬೆ ಆಡ್ಸೋರು ಬಂದದ್ದೇ ಮನೆಯವ್ರ ಮುಂದೆ ಹೋಗ್ತೀನಿ ಅನ್ನೋರ್ನ ತಡಿಬೇಡಿ, ಹೋಗ್ಲಿ, ಯುದ್ಧ ಶುರುವಾಗಿದೆ, ರಣರಂಗ ಕಾದು ಕೂತಿದೆ, ನೀವು ತಡಿಬೇಕು ಅನ್ನೋದಾದ್ರೆ ರಾವಣನ ಹೋಗಿ ತಡೀರಿ, ಇವರನ್ನೆಲ್ಲ ಖಂಡಿತವಾಗ್ಲೂ ರಾವಣನ ದಹನ ಆಗುತ್ತೆ, ರಾವಣನ ಸಂಹಾರ ಆಗುತ್ತೆ ಅನ್ನೋ ನುಡಿಯನ್ನ ನುಡಿತಾರೆ. ಆದ್ರೆ ಅಲ್ಲಿ ಕಾವೇರಿ ಕೇಕೆ ಆಗ್ತಿದ್ದಾರೆ, ಯಾವುದೇ ಕಾರಣಕ್ಕೂ ತನ್ನನ್ನ ಯಾರೂ ಕೂಡ ಅಲುಗಾಡ್ಸೋಕೆ ಸಾಧ್ಯ ಇಲ್ಲ, ನನ್ನ ಆಟವನ್ನು ಯಾರೂ ನಿಲ್ಲಿಸೋಕೆ ಸಾಧ್ಯ ಇಲ್ಲ. ರಾವಣನಿಗೆ ಹತ್ತು ತಲೆಯಾದರೆ ನಾನು ಒಂದೇ ತಲೆಯಲ್ಲಿ ಅಂತ ಚತುರತೆ ಬುದ್ಧಿವಂತಿಕೆಯನ್ನು ಹೊಂದಿರತಕ್ಕಂಥವಳು ಅಂತ ಹೇಳಿ ತನ್ನ ಬಗ್ಗೆ ತಾನೇ ಬೀಗ್ತಿದ್ದಾರೆ ಕಾವೇರಿಯವರಂತೂ. ಇಲ್ಲಿ ವೈಷ್ಣವ್ ತನ್ನ ಕಪಿಮುಷ್ಟಿಯಿಂದ ಇಂದು ಹೋಗಿರ್ಬೋದು, ಆದರೆ ಲಕ್ಷ್ಮಿನಂತೂ ಮುಗಿಸಿ ನನ್ನ ಮಗನ ನನ್ನ ಕಪಿಮುಷ್ಟಿಗೆ ತಗೋತೀನಿ ಅನ್ನೋ ಒಂದು ಇಚ್ಛೆಯಲ್ಲಿದ್ದಾರೆ ಅಂತ ಹೇಳ್ಬೋದು. ಈ ಕಡೆ ಲಕ್ಷ್ಮಿ ಮುಂದೆ ಅಲ್ಲಿದ್ದಂಥ ಮಾನಸಿಕ ಅಸ್ವಸ್ಥರೆಲ್ಲ ಬಂದಿದ್ದೆ ನಮ್ಮ ಸೀತೆ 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 ಅಂತಿದ್ದಾರೆ. ಈ ಕಡೆ ವೈಷ್ಣವ್ ಕೂಡ ಅಲ್ಲಿಗೆ ಬರ್ತಿದ್ದಾಗೆ ಲಕ್ಷ್ಮಿಗೆ ಒಂದು ಕ್ಷಣ ಶಾಕ್ ಆಗುತ್ತೆ, ಏನಪ್ಪ ವೈಷ್ಣವ್ ಇಲ್ಲಿ ಅಂತ. ನೀವೇನಿಲ್ಲಿ ಅಂದಾಗ ನಿಮ್ಮ ಜೊತೆ ನಾನು ಕೂಡ ಇರ್ತೀನಿ ಅಂತ ಹೇಳಿದಾಗ ಹಾಸ್ಪಿಟಲ್ ಅವರು ಬಿಡ್ತಾರ ಆಶ್ರಮದವರು ಅಂದಾಗ ಅವ್ರು ಹೇಳಿದ್ದಾರೆ ಯಾರೋ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದಂತೆ, ಅದರಲ್ಲೂ ಗಂಡ ಅಂತೂ ಇರಬಹುದಂತ ಅಂದಾಗ ಹೌದಾ ಅಂತ ಹೇಳಿ ಅವಳಿಗೂ ಕೂಡ ಖುಷಿ ಆಗುತ್ತೆ. ನೀವೇ ನಮ್ಮ ರಾಮ ರಾಮ ಅಂತಿದ್ರೆ ಏನು ಮಾತಾಡ್ತಿದ್ರ, ನಾನು ನಿಮ್ಮ ರಾಮನ ಅಂದಾಗ ಅವತ್ತು ಬಂದು ನಿಮ್ಮ ಮೇಲೆ ಹೂಮಳೆ ಗರ್ದಾಗ್ಲೆ ನೀವೇ ನಮ್ಮ ರಾಮ ಇವರೇ ನಮ್ಮ ಸೀತೆ ಅಂತಾರೆ, ಯಾಕೆ ನಿಮಗೆ ಮಾಡೋಕೆ ಇಷ್ಟ ಇಲ್ವಾ, ಮಾಡಬಹುದಲ್ವಾ ಅಂತ ಲಕ್ಷ್ಮಿ ಕೇಳಿದ್ದಕ್ಕೆ ಖಂಡಿತ ಅದರಲ್ಲೇನಿದೆ ಖಂಡಿತ ಮಾಡ್ತೀನಿ ಅಂತ ವೈಷ್ಣವ್ ಕೂಡ ಒಪ್ಕೋತಾರೆ. ಸೀತಾರಾಮ ಒಂದು ರಾ ನಾಟಕಕ್ಕೆ, ರಾಮಾಯಣದ ನಾಟಕಕ್ಕೆ ವೇದಿಕೆ ಸಿದ್ಧಗೊಳ್ತದೆ. ಅದರ ನಡುವೆ ಈ ಕಡೆ ಕಾವೇರಿಯವರಂತೂ ಲಕ್ಷ್ಮಿನ ಹೇಗಾದರೂ ಕತೆ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ಚಿಂಗಾರಿನ ಭೇಟಿ ಮಾಡೋಕೆ ಬಂದಿದ್ದಾರೆ. ಆತ ಕಡೆ ಚಿಂಗಾರಿ ಹತ್ರ ಲಕ್ಷ್ಮಿ ಆಟ ಜಾಸ್ತಿ ಆಗಿದೆ, ನನಗೆ ಅವಳಿಂದ ಜಾಸ್ತಿ ಕಾಟ ಸಹಿಸೋಕ್ಕಾಗ್ತಾ ಇಲ್ಲ ಅಂದಾಗ ಹಾಗಿದ್ರೆ ಕತೆ ಮುಗಿಸ್ಬೇಡಿ ಮೇಡಮ್ ಅಂದಾಗ ಕತೆ ಮುಗಿಸೋದು ಅಷ್ಟು ಸುಲಭ ಅಲ್ಲ ಅಂದಾಗ ನಿಮಗೂ ನಮ್ಮ ಮೇಡಮ್ಗೂ ಈ ರೀತಿ ಸಾಯಿಸೋದೇನು ದೊಡ್ಡ ವಿಷಯ ಅಲ್ಲ ಅಲ್ವಾ, ಇದೇನು ಹೊಸ್ತಲ್ಲ ಅಲ್ವಾ ನಿಮಗೆ ಅಂದಾಗ ಹೊಸ್ತಾಗದೇ ಇರ್ಬೋದು, ಆದರೆ ಒಮ್ಮೆಲೆ ಸಾಯಿಸೋಕೆ ಹೋಗಿ ಕೀರ್ತಿ ವಿಶ್ವದಲ್ಲಿ ಸಿಕ್ಕಿಬಿದ್ದ ಕ್ಷಣ ಮಾತ್ರದಲ್ಲಿ ಬಟ ಬ ಬಚಾವಾಗಿದೆ ನಾನು. ಲಕ್ಷ್ಮಿನೂ ಕೂಡ ಹಾಗೆ ಮಾಡೋದು ಅಷ್ಟು ಸುಲಭ ಅಲ್ಲ, ತುಂಬ ಕ್ರಿಯೇಟಿವ್ ಆಗಿ ನಾವೇ ಮಾಡಿದ್ದೀವಿ ಅನ್ನೋದು ಗೊತ್ತಾಗದೇ ಇರುವ ಹಾಗೆ ಅವಳ ಕಥೆಯನ್ನು ಮುಗಿಸ್ಬೇಕಾಗತ್ತೆ ಅಂತ ಲಕ್ ಕಾವೇರಿ ಹೇಳೋದಕ್ಕೆ ಅಯ್ಯೋ ಆ ರೀತಿನೇ ಮಾಡೋಣ ಬಿಡಿ ಮೇಡಮ್, ಹೇಗೋ ಶಾಕ್ ಟ್ರೀಟ್ಮೆಂಟ್ ಕೊಡೋಕೆ ಹೋಗಿದೆ, ಈಗ ಶಾಕ್ ಟ್ರೀಟ್ಮೆಂಟ್ ಬೇಡ, ನಿದ್ರೆ ಮಾತ್ರ ಹಾಕೋಣ, ಎಲ್ಲೋ ಹೋಗಿ ಆಕ್ಸಿಡೆಂಟ್ ಆಯಿತು ಅದು ಇದು ಮಾಡಿಬಿಡೋಣ, ಅದರಲ್ಲಿ ಏನಿದೆ ಅಂತ ಚಿಂಗಾರಿ ಹೇಳಿದ್ದಕ್ಕೆ ಆ ರೀತಿ ಎಲ್ಲ ಮಾಡಿದ್ರೆ ಖಂಡಿತ ಇನ್ವೆಸ್ಟಿಗೇಷನ್ ಆದಾಗ ಪ್ರೈಮರಿ ಇನ್ವೆಸ್ಟಿಗೇಷನಲ್ಲಿ ನಾವು ಸಿಕ್ಕ ಬೀಳ್ತೀವಿ, ಅದೆಲ್ಲ ಬೇಡ, ಕ್ರಿಯೇಟಿವ್ ಆಗಿ ಏನಾದರೂ ಇರಬೇಕು ಅಂದಾಗ ಏನು ಮೇಡಮ್ ಸಾಯಿಸೋದ್ರಲ್ಲೂ ಕ್ರಿಯೇಟಿವಿಟಿನ ಆ ರೀತಿ ಮಾಡಬೇಕು ಅಂದರೆ ಬಾಲಿವುಡ್ ಫಿಲಿಮ್ಸ್ ನೋಡ್ಕೊಂಡು ಬಂದು ಕೆಲಸ ಮಾಡಬೇಕಾಗತ್ತೆ ಅಷ್ಟೇ ಅಂತಿದ್ದಾರೆ. ಅದರ ನಡುವೆ ವೈಷ್ಣವ್ ಬ್ಯಾನ್ ಆಗಿರೋ ವಿಶ್ವ ಕೃಷ್ಣಕಾಂತ್ ಅವರ ಮನಸ್ಸಿಗೆ ತುಂಬಾ ಆಘಾತ ತರುತ್ತೆ. ಲಕ್ಷ ಕಾವೇರಿ ಹೇಳಿದ್ರು, ಆದರೆ ಲ ವೈಷ್ಣವನ ಒಂದು ರಾಂಗ್ ಡಿಸಿಷನ್ ಇಷ್ಟೆಲ್ಲ ಆಗು ಹಾಗೆ ಬಾ ಆಯಿತು. ಲಕ್ಷ್ಮಿ ಅಲ್ಲಿದ್ರು ಒಂದು ಎರಡು ಗಂಟೆ ಫಂಕ್ಷನ್ನ ನಡೆಸ್ಕೊಟ್ಟು ಬರ್ಬೋದಿತ್ತು, ಈಗ ಅವನ ಭವಿಷ್ಯನೇ ಡೋಲಾಯಮಾನ ಸ್ಥಿತಿಗೆ ಹೋಗ್ಬಿಡ್ತು ಅಂತ ಹೇಳ್ತಿದ್ದಾರೆ. ಇದರ ನಡುವೆ ಸುಪ್ರೀತ್ ಅವರು ಏನಣ್ಣ ಪ್ರಿಯಾರಿಟೀಸ್ ಚೇಂಜ್ ಆಗ್ತಾ ಇರುತ್ತೆ, ಮೊದಲು ಅಮ್ಮ ಇದ್ರು ಈಗ ಹೆಂಡತಿ ಬಂದಿದ್ದಾಳೆ, ನಿನಗೂ ಕೂಡ ಹೆಂಡ್ತಿನೇ ಅಲ್ವಾ ಪ್ರಿಯಾರಿಟಿ ಆಗಿದ್ದದ್ದು, ನೀನು ಮಾಡಿದ್ದು ಒಂದು ತಪ್ಪಲ್ಲ ಅಂದಮೇಲೆ ವೈಷ್ಣವ್ ಎಂದು ಮಾಡ್ತಿರೋದು ಕೂಡ ತಪ್ಪಲ್ಲ ಅಲ್ವಾ ಅಂತ ಸುಪ್ರೀತ್ ಅವರು ಹೇಳ್ತಾರೆ. ಈ ಕಡೆ ಕೃಷ್ಣಕಾಂತ್ ಅವರು ನಂದೇ ಬೇರೆ ಈಗ ಒಂದೇ ಬೇರೆ, ಅವ್ನ ಲೈಫ್ ಏನಾಗಿದೆ ನೋಡು, ಬ್ಯಾನ್ ಮಾಡಿದ್ದಾರೆ, ಅಷ್ಟು ಸುಲಭನ ಹಾಗಿದ್ರೆ ಇಷ್ಟು ವರ್ಷ ಕಷ್ಟಪಟ್ಕೊಂಡು ಬಂದಿದ್ದು ಎಲ್ಲ ಕೂಡ ಹೋಯ್ತಲ್ಲ, ಕ್ಷಣ ಮಾತ್ರದಲ್ಲಿ ಒಂದು ಎರಡು ಗಂಟೆ ಕಷ್ಟಪಟ್ಟಿದ್ರೆ ಆಗ್ತಿತ್ತು ಅಂತ ಅವರು ತಮ್ಮ ವಾದನೆ ಮಂಡಿಸ್ತಿದ್ದಾರೆ. ಸರಿ ಆಯಿತು, ನಾನು ಮಾತಾಡೋಕ್ಕೆ ಇಷ್ಟಪಡಲ್ಲ, ಇವತ್ತು ನಾಟಕ ಇದೆ, ನಾನು ಹೋಗ್ತಿದ್ದೀನಿ, ಬರೋಕಿದ್ರೆ ನೀನು ಬಾ ಆಶ್ರಮಕ್ಕೆ ಅಂತ ಹೇಳಿ ಸುಪ್ರೀತ್ ಅವರು ಹೋಗ್ತಾರೆ. ನಂತರ ಕಾವೇರಿ ಅವ್ರಿಗೆ ಕೃಷ್ಣಕಾಂತ್ ಕಾಲ್ ಮಾಡ್ತಾರೆ. ವೈಷ್ಣವ್ದು ಮತ್ತು ಸಿ ಲಕ್ಷ್ಮೀದು ನಾಟಕ ಇದೆ, ಹೇಗೂ ನಮ್ಮ ಮೈಂಡ್ ಕೂಡ ರಿಫ್ರೆಶ್ ಆಗುತ್ತೆ, ಮನೇಲಿ ಏನೇನೋ ಆಗೋಯ್ತು ಅಂತ ಕಾವೇರಿ ಅವ್ರಿಗೆ ಕೇಳ್ಕೊತಾರೆ ಫೋನ್ನಲ್ಲಿ. ಏನೋ ಲಕ್ಷ್ಮಿ ನಾಟಕನ ಇಲ್ಲೇ ನೋಡಿ ಸಾಕಾಗಿದೆ, ಅಲ್ಲಿ ಬೇರೆನಾ, ನಾನು ಬರಲ್ಲ ಅಂತ ಕಾಲ್ ಕಟ್ ಮಾಡಿಬಿಡ್ತಾರೆ. ತದನಂತರ ರಾವಣನ ದಹನ ನಾಟಕ ಅಂತ ಗೊತ್ತಾಗುತ್ತೆ. ಒಂದು ತಲೆಗೆ ಬರ್ತಿದ್ದಾಗಲೇ ಇದೇ ಕರೆಕ್ಟ್ ಸಮಯ, ಇದನ್ನೇ ಯೂಸ್ ಮಾಡಿಕೊಂಡು ಲಕ್ಷ್ಮಿನ ಕ್ರಿಯೇಟಿವಿಟಿಯಾಗಿ ನಾವೇ ಮಾಡಿದೀವಿ ಅನ್ನೋದು ಗೊತ್ತಾಗದೆ ಆಕೆಯನ್ನು ಮುಗಿಸ್ಬೋದು ಅಂತ ಚುಂಗಾರಿ ಜೊತೆ ಪ್ಲಾನ್ ಮಾಡ್ಕೋತಾರೆ. ತದನಂತರ ವೈಷ್ಣು ಮತ್ತು ಲಕ್ಷ್ಮಿ ಇಬ್ರು ಕೂಡ ನಾಟಕದ ಜಾಗ ನಡೆಯೋಕೆ ಹೋಗಿದ್ದಾರೆ. ಅಲ್ಲಿ ರಾವಣನ ದಹನಕ್ಕೆ ದೊಡ್ಡದಾದ ರಾವಣನ ದೊಡ್ಡ ಒಂದು ಗೊಂಬೆಯನ್ನ ಕೂಡ ಇಟ್ಟಿದ್ದಾರೆ. ವೈಷ್ಣವೇ ಅದನ್ನ ದಹನ ಮಾಡಬೇಕಾಗಿದೆ ರಾವಣನ ದಹನವನ್ನ. ಇತ್ತ ಕಡೆ ಲಕ್ಷ್ಮಿ ಧರ್ಮದ ಯುದ್ಧ ಶುರುವಾಗಿದೆ. ಅಧರ್ಮಕ್ಕೆ ಎಂದೂ ಕೂಡ ಗೆಲುವು ಆಗಬಾರ್ದು, ಸತ್ಯ ಗೆಲ್ಲಬೇಕು, ಸತ್ಯದ ಹೋರಾಟಕ್ಕೆ ಜಯ ಸಲ್ಲಬೇಕು ಅಂದ್ರೆ ಅಧರ್ಮಕ್ಕೆ ಕೊಳ್ಳಿಯನ್ನ ಇಡಬೇಕಾಗಿದೆ. ಧರ್ಮದ ಹೋರಾಟ ನಿಮ್ಮಿಂದನೇ ಶುರುವಾಗ್ಲಿ ಅಂತ ಹೇಳ್ತಿದ್ರೆ ಖಂಡಿತವಾಗ್ಲು ನಾನೇ ಮಾಡ್ತೀನಿ ಅಂತ ವೈಷ್ಣವಿ ಹೇಳ್ತಾನೆ. ಮನೆಯವರು ಎಲ್ಲರೂ ಕೂಡ ಬಂದಿದ್ದಾರೆ ಕಾವೇರಿ ಸಮೇತ ನಾಟಕವನ್ನ ನೋಡುವುದಕ್ಕೆ. ಸೀತಾರಾಮ ನಾಟಕ ಶುರುವಾಗಿದೆ. ರಾಮಾಯಣ ಕತೆ ಶುರುವಾಗೋದ್ರ ಮುಖಾಂತರ ಸೀತಾರಾಮ ಕಲ್ಯಾಣದ ಮುಖಾಂತರ ಕತೆ ಶುರುವಾಗುತ್ತೆ. ಅದ ನಂತರ ವನವಾಸಕ್ಕೆ ಹೋಗ್ತಾರೆ. ವನವಾಸದಲ್ಲಿ ಸೀತೆಯ ಅಪಹರಣವಾಗುತ್ತೆ. ತದನಂತರ ಇಲ್ಲಿ ವೈಷ್ಣವ ರಾವಣನ ಒಂದು ಕೋಟೆಗೆ ಲಗ್ಗೆ ಇಡೋದ್ರ ಮುಖಾಂತರ ರಾವಣನ ಸಂಹಾರಕ್ಕೆ, ದುಷ್ಟ ಸಂಹಾರಕ್ಕೆ ನಾಂದಿ ಬಿಡ್ತಾರೆ. ಈ ಕಡೆ ಬಾಣವನ್ನ ಬಿಟ್ಟಿದ್ದೆ, ಆ ಒಂದು ದೊಡ್ಡ ಬೊಂಬೆಗೆ ಬೆಂಕಿಯನ್ನ ಉಗುಳುತ್ತಿದ್ದಾರೆ ಬಾಣದ ಮುಖಾಂತರ. ಇದರ ನಡುವೆ ಲಕ್ಷ್ಮಿ ಸ್ಟೇಜ್ ಮೇಲೆ ಇಲ್ಲ, because ಆಕೆಯನ್ನ ಅಪಹರಣಗೊಳಿಸಿದ್ದಾರೆ. ಆ ಒಂದು ಸಮಯದಲ್ಲಿ ಕಾವೇರಿ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದ ಲಕ್ಷ್ಮಿ ಆ ಒಂದು ಬೊಂಬೆಯಿಂದಾನೇ ಇರುವ ಹಾಗೆ ಮಾಡಿದೆ, ಅದರಲ್ಲಿ ಆಕೆ ಕೂಡ ದಹಿಸಿ ಹೋಗುವ ಹಾಗೆ ಕಾವೇರಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಆದರೆ ಅವರ ಪ್ಲಾನನ್ನು ಉಲ್ಟಾಗೊಳಿಸೋದಕ್ಕೆ ಕೀರ್ತಿ ಎಂಟ್ರಿ ಕೊಡ್ತಿದ್ದಾಳೆ. ಮುಖಕ್ಕೆ ಆಂಜನೇಯನ ಮುಖವಾಡ ಹಾಕೊಳ್ಳೋದ್ರ ಮುಖಾಂತರ, ಈ ಕಡೆ ರಾಣಿ ಬೊಂಬೆಯನ್ನ ಇಟ್ಕೊಂಡು ಎಂಟ್ರಿ ಕೊಡೋದ್ರ ಮುಖಾಂತರ ಕಾವೇರಿ ಪ್ಲಾನನ್ನು ಉಲ್ಟಾಗೊಳಿಸಿ ಲಕ್ಷ್ಮಿಯನ್ನ ಆ ಒಂದು ಪಕ್ಕಾ ಕುತಂತ್ರದ ಮಹಾ ಸ್ಕೆಚ್ನಿಂದ ಪಾರ್ ಮಾಡ್ತಿದ್ದಾಳೆ. ಆಕೆಯನ್ನ ಆ ಒಂದು ಚಕ್ರವ್ಯೂಹದಿಂದ ಭೇದಿಸಿ ಹೊರ ಕರ್ಕೊಂಡು ಬರ್ತಿದ್ದಾಳೆ ಕೀರ್ತಿ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಮುಂದೆ ಯಾವ ರೀತಿಯ ಟ್ವಿಸ್ಟ್ ತಗೊಳುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ.